આવી ગઈ રાત અને ભૂલો બધી વાત, પ્રેમની આ મોસમ છે. अब आओ मेरे पास, रह जाओ मेरे साथ, પ્રેમની આ મોસમ છે. આવી ગઈ રાત અને रह जाओ मेरे साथ, પ્રેમની આ મોસમ છે. મિલ જાए મુझ में सारा जहां. શોભા તારા, છબીલા તારા, રંગીલા તારા, રંગ તારા, ઓરે રંગીલા તારા, રંગ જુએ તારી વાત રે. સારી રાત
छुप छुप के मुझे
तेरा तो भूलूं मैं सारा जहां. શોભા તારા, છબીલા તારા, શોભા તારા, ઓરે છબીલા તારા, ઓરે રંગીલા તારા, રંગ જુએ તારી વાત રે.
मधुबन में जो कन्हैया किसी गोपी से मिले, कभी मुस्काए कभी छेड़े कभी बात करे, राधा कैसे न जले, राधा कैसे न जले, आग तन मन में लगे, राधा कैसे न जले, राधा कैसे न जले।
मधुबन में भले कान्हा किसी गोपी से मिले, में तो राधा के प्रेम के हैं फूल खिले, इसलिए राधा जले, इसलिए राधा जले, बिना सोचे समझे, इसलिए राधा जले, इसलिए राधा जले।
బాగుందమ్మ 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 బాగుందమ్మ
ముత్యంగానే పగడంలానే పరువం జారదు.
సరదా తీరే సరసాలే అందమంత చాలు చాలు. బాగుందమ్మ బాగుందమ్మ.
ಯಾಕಮ್ಮ ನಗ್ತೀಯ, ಯಾಕೆ ಕೊಲ್ತೀಯ, ನಿನ್ನ ನೋಡ್ಬೇಕು ಬಲ್ಪಾಗೋಯ್ತು. ತೋ ನನ್ ಬಾಡಿ ಆಯ್ತು ನಿನ್ನೋಡಿ, ಆ ನಾವ್ ಜೋಡಿ ಕೊಲವೆರಿಟಿ. ಕೇಳೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನೀನೇ ನನ್ನ ಸೂಪರ್ ಸ್ಟಾರ್, ನಾನೇ ನಿನ್ನ ರಾಜಕುಮಾರ್.
ಮಾರೇ. ನೋ ಪ್ರಾಬ್ಲಮ್, ನಿನ್ನ ಹೈಟ್ ಸ್ವಲ್ಪ ಜಾಸ್ತಿನೇ, ನೋ ಪ್ರಾಬ್ಲಮ್. ನಿನ್ನ ವೇಟಿಂಗ್ ಲಿಸ್ಟಲ್ಲಿ ನಾನಿದ್ರು ನೋ ಪ್ರಾಬ್ಲಮ್. ನಿನ್ನ ಹಾರ್ಟಲ್ಲಿ ಜಾಗ ಕೊಟ್ರೆ ಲೈಫ್ ಲಾಂಗು ಅಲ್ಲೇ ನಾನು ಜಾಂಡ ಊರ್ತೀನಿ. ಸ್ಟ್ರಾಂಗ್ ಇತ್ತು ನನ್ ಬಾಡಿ, ವೀಕ್ ಆಯ್ತು ನಿನ್ನೋಡಿ, ಆ ಬಿಟ್ರೆ ನಾವು ಜೋಡಿ ಕೋಲವೆರಿ. Everybody listen to my melody. I'm blessed and my heart to heart I don't want them to love all the time. Rajkumar, this is the
Love
ಸ್ಕೂಲಿಗೆ ನೀ ಟೀಚರ್ ಆದರೆ, ಬೆಂಚಲ್ಲಿ ನಾ ಸ್ಟೂಡೆಂಟ್ ಆಗುವೆ. ಒಂದಾಗಿ ಸೀತ ಶಿವುಗಾಗಿ ಗೀತ, ನಂಗೆ ನೀನು ಸ್ವಂತ. ಬಾ ಮಿಲ್ಟ್ರಿ ಹೋಟ್ಲಲ್ ಮುದ್ದೆ ತಿನ್ನೋಣ. ಪ್ರಾಬ್ಲಮ್ ನಿಂಗೆ ಫ್ಲಾಶ್ ಬ್ಯಾಕು ಇದ್ರು ನೋ ನೋ ಪ್ರಾಬ್ಲಮ್. ನನ್ನ ಎ ಟಿ ಎಂ ಹಾಕೊಂಡು ನೋ ಪ್ರಾಬ್ಲಮ್. ನಿನ್ನ ಮಮ್ಮಿ ಡ್ಯಾಡಿ ನೋ ಅಂದ್ರು, ಅವರ ಕಾಲಿಗೆ ಬಿದ್ದಾದ್ರೂ ಒಪ್ಸಿಕೊಳ್ತೀನಿ. ಸ್ಟ್ರಾಂಗ್ ಇತ್ತು ನನ್ ಬಾಡಿ, ವೀಕ್ ಆಯ್ತು ನಿನ್ ನೋಡಿ, ಆ ಬಿಟ್ರೆ ನಾವು ಜೋಡಿ. ನಿನ್ನ ಸೆಲ್ಗೆ ನಾ ಹೆಡ್ಫೋನ್ ಆಗುವೆ, ನೀ ಕಟ್ಟೋ ಬಿಲ್ಲಿಗೆ ನಾ ಸಾಲ ಮಾಡುವೆ. ಕಿರಾಣಿ ಮತ್ತು ನನ್ನ ದೋಣಿ ಬೇಕಿಲ್ಲ ಏಣಿ, ನೀರಿಲ್ದೆ ಇರೋ ನದಿ ದಾಟೋನ್ವೆ. ನೋ ಪ್ರಾಬ್ಲಮ್, ನಿನ್ನ ಕಲರ್ ಸ್ವಲ್ಪ ಜಾಸ್ತಿನೇ, ನೋ ಪ್ರಾಬ್ಲಮ್. ನೀನು ಅರೇಬಿಯನ್ ಟಗರಾದ್ರೂ ನೋ ಪ್ರಾಬ್ಲಮ್. ನೀನು ಒದ್ದೆ ಗಿದ್ದೆ ಇದ್ಬಿಟ್ರೆ ನಾನ್ ಟಿವಿ ನೈನಲ್ಲಿ ಲೈವಲ್ ಕೂತು ಬಾಯ್ ಬಡ್ಕೋತೀನಿ. ಸ್ಟ್ರಾಂಗ್ ಇತ್ತು ನನ್ ಬಾಡಿ, ವೀಕ್ ಆಯ್ತು ನಿನ್ ನೋಡಿ, ಆ ಬಿಟ್ರೆ ನಾವು ಜೋಡಿ ಕೋಲವೆರಿ.
ಶ್ರೀಮದ್ ರಮಣ ಗೋವಿಂದ ಗೋವಿಂದ, ಏಳ್ಕೊಂಡಲವಾಡ ವೆಂಕಟರಮಣ ಗೋವಿಂದ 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 ಅಂದವರಿಗೆ ಒಂದ್ಸಾರಿ ಗೋವಿಂದ.
ಇವತ್ತು ನಾನು ಚೆನ್ನಾಗಿ ವ್ಯಾಪಾರ ಆಗಲಿ, ಚೆನ್ನಾಗಿ. ಆ ಆ ಆ ಆಹಾ.
ಶೇವಿಂಗ್ ಮಾಡಿಸ್ಕೊಳಕ್ಕೆ ಟೌನಿಗೆ ಬಂದಿದ್ದೀನಿ. ಎಷ್ಟೊತ್ತಾಗುತ್ತೋ ಅಷ್ಟು, ಎಷ್ಟು ಜನ ಇರ್ತಾರೋ ಅಲ್ಲಿ. ಈ ವೆಂಕಟೇಶ್ ಅಣ್ಣ ಬೇಗ ಮಾಡ್ತಾನೋ ಇಲ್ವೋ ನೋಡ್ಬೇಕು. ವೆಂಕಟೇಶ್ ಅಣ್ಣ, ವೆಂಕಟೇಶ್ ಅಣ್ಣ ಇದೆಯಾ?
ಓ ಹಾ ಏ ಬಾ ಸ್ವಾಮಿ, ಕಾಯ್ತಾ ಇದ್ದೀನಿ ನಾನು ನಿನಗೆ.
ಏ ಎಲ್ಲ ಖಾಲಿ ಐತೆ, ನಾನೇ ಫಸ್ಟ್ ಅನ್ಕೊಂತೀನಿ.
ಓ, ಯಾರು ನಮ್ಮ ಕರಿಯಣ್ಣಲ್ವೇ?
ಓ ಕರಿಯಣ್ಣ, ಏ ಹೊಲ್ದಲ್ಲಿ ಬಿಟ್ಟು ಬಂದೆ.
ಕುರಿಯಲ್ಲಿ ಬಿಟ್ಟು ಬಂದೆ.
ನೀನ್ ಬೇಗ ಮಾಡಿದ್ರೆ ನಾನು ಬೇಗ ಹೋಗ್ತೀನಿ.
ನಿನ್ನ ಹುಡ್ದಾಗ್ಲಿಂದ ನಾನೇ ತಾನೆ ಗಡ್ಡ ಮಾಡ್ತಾ ಇರೋದು, ಸೇವಿಂಗ್ ಮಾಡ್ತಾ ಇರೋದು.
ಹ್ಞೂನಣ್ಣ.
ಓ ಟೀಮೇ ಇಲ್ಲಪ್ಪ. ನಾನು ಗೊತ್ತಲ್ಲ, ಆಟೋ ಡ್ರೈವರ. ಚಿಕ್ಕ ಮಕ್ಕಳನ್ನ ಸ್ಕೂಲಲ್ಲಿ ಕರ್ಕೊಂಡು ಹೋಗೋದು, ಮತ್ತೆ ಕರ್ಕೊ ಬರೋದು. ಇದು ಬೆಳ್ದೈತೆ, ಎಲ್ಲಿ ಶೇವ್ ಮಾಡಿಸ್ಕೋಬೇಕು ಅಂತ ಕಾಯ್ತಿದ್ದ. ನಮ್ಮ ವೆಂಕಟೇಶ್ ಅಪ್ಪನವರು ಶಾಪಲ್ಲಿ ಯಾವಾಗ ನೋಡಿದ್ರು ಬಿಸಿ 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 ಅಂತ ಬಿಸ್ಕೆಟ್ ತಿನ್ಕೊಂತಾನೆ ಇರ್ತಾರೆ ಅವ್ರ. ಆದ್ರೆ ಶೇವಿಂಗ್ ಮಾಡಲ್ಲ. ಅದೇನ್ ನಡೀತ ನೋಡೇ ಬಿಡೋಣ ಇವತ್ತು.
ಓ
ನನಗೆ ಅರ್ಜೆಂಟ್ ಟೈಮ್ ಆಗೈತೆ, ಬೇಗ ಮಾಡಿಸ್ಕೊಬಿಟ್ಟು ನಾವು ಬಂದು ಮನೆಗೆ ಹೋಗ್ಬಿಡ್ತೀನಿ.
ಕರಿ ಸ್ವಾಮಿ ಬಾ, ಕೂತ್ಕೊಂಡಿದ್ದಾನ ಅವರ.
ಆ, ಸ್ವಾಮಿ ನೀವೆಲ್ಲಿದ್ರ? ಹಾ ಸರಿ ಸರಿ.
ಕರಿ ಸ್ವಾಮಿ ಕೂತ್ಕೊಂಡವನೆ. ಇನ್ನೂ ಒಂದು ಗಿರಾಕಿ.
ಅಲ್ಲ ನಾವು ಬೇಗ ಮಾಡ್ಬೇಕು, ಅರ್ಜೆಂಟ್, ನನ್ ಟೈಮ್ ಇಲ್ಲ.
ಹಾ,
ಚಿಕ್ಕ ಮಕ್ಳು ಕಾಯ್ತಾ ಇದ್ದಾವೆ, ಲಂಚ್ ಬಾಕ್ಸ್ ಬೇರೆ ರೆಡಿ ಇದೆ.
ನಿನ್ಗೆ ಫಸ್ಟ್, ನಿನ್ಗೆ ನಿನ್ಗೆ ಫಸ್ಟ್
ಹಾ ಓಕೆ ಓಕೆ, ಆಯ್ತು ಆಯ್ತು, ಹಂಗೆ.
ಸರಿಯಾಗಿ ಫಿಕ್ಸ್ ಮಾಡಿದೀನಿ ಸರಿಯಾಗಿ.
ಒಬ್ಬ ಡಾಕ್ಟರ್ ಇಷ್ಟೊಂದು ಇಂಜೆಕ್ಷನ್ ಕೊಟ್ರೆ ಇಷ್ಟೊಂದು ನೋವಾಗಲ್ಲಪ್ಪ.
ಆಯ್ತು, ಕುತ್ಕೋ ಕುತ್ಕೋ ಕುತ್ಕೋ. ಹಾ ಓಕೆ, ಇನ್ನೊಂದು ಗಿರಾಕಿ ಬರ್ಲಿಲ್ಲ. ಹಾ
ಈ ವೆಂಕಟೇಶಣ್ಣ ಏನ್ ತುಂಬಾ ರಶ್ ಇದ್ದಂಗಿದ್ದಾರೆ. ವೆಂಕಟೇಶಣ್ಣ ಖಾಲಿ ಇದೆಯಾ?
ಹಾ ಅಲ್ಲ ಅಣ್ಣ, ಟೊಮೊಟೊಗೆ ಗೊಬ್ಬರ ಅದೆಲ್ಲ ಹಾಕ್ಬೇಕು, ಇದಕ್ಕೆ ಏನಾರ ಗೊಬ್ಬರ ಹಾಕ್ತೀಯಣ್ಣ?
ಅಯ್ಯೋ ಏನ್ ಮಾಡೋದಣ್ಣ ಇದು, ಆ ಕಳೆಗೆ ಔಷಧಿ ಬಂದಿದೆ, ಇದಕ್ಕೆ ಔಷಧಿ ಬಂದಿಲ್ಲಣ್ಣ.
ಏನಿಲ್ಲ ತಾನೆ? ಹಾ ಕುತ್ಕ ಕುತ್ಕ ಕುತ್ಕ. ಹಾ ಹಾ, ನಾನು ಹೇಳ್ದಂಗೆ ಮೂರು. ಹಾ ಕುತ್ಕೊಳ್ರಿ. ಹಾ ಬಂದೆ. ಕುತ್ಕ, ಕುತ್ಕ, ಏನಾಗಲ್ಲ.
ಎಷ್ಟ್ ದಿನ ಐತೆ ಧೂಳು ಇದ್ಯಾತಣ್ಣ ಹಿಂಗೈತೆ?
ಅದು ಮಾಡ್ರ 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 ಸೇಮ್ ಸೇಮ್.
ಮಾಡ್ರಣ್ಣ, ಹೋಗಿ ಮಾಡ್ತಾರೆ ನೋಡೋಣ ಹೇಳು. ನೋಡೋಣ.
ವೆಂಕಟೇಶಣ್ಣ,
ಹಾ
ಅಣ್ಣ, ನಿಮ್ ಕಟಿಂಗ್ ಶಾಪಲ್ಲೇ ಧೂಳಿದ್ಯಾ ಇಲ್ಲ ಮನೆಯಲ್ಲೂ ಧೂಳಿದ್ಯಾ? ಫ್ರೆಶ್. ಓಕೆ ಅಣ್ಣ, ಸಾರಿ ಅಣ್ಣ, ನಿದ್ದೆ ಬರ್ತೈತಣ್ಣ ಅಂತ.
ಹಾ ಹಾ
ಕೂಲಿಯವ್ರಿಗೆ ತಿಂಡಿ ತಗೊಂಡು ಹೋಗ್ಬೇಕಣ್ಣ, ನಮಗ್ ಫಸ್ಟ್ ಮಾಡಿ.
ಆಯ್ತು ಆಯ್ತು ಆಯ್ತು. ನಿಮ್ ಗೊಬ್ಬರ ಗಿಬ್ಬರ ಏನ್ ಹಾಕಂಗಿಲ್ಲ.
ಅಯ್ಯೋ ಬೇಗ ಏನದು?
ವೆಂಕಟೇಶಣ್ಣ, ವೆಂಕಟೇಶಣ್ಣ, ಎಷ್ಟೊತ್ತು? ಒಂದ್ ಗಂಟೆ ಆಯ್ತು, ಬರೀ ಮಾಡ್ದೆ ಮಾಡ್ದೆ ಅಂತ.
ವೆಂಕಟೇಶ್ ಅಣ್ಣ, ನಾ ಸುಸ್ತಾಗ್ತಾನ, ನನ್ನ ಮನೆಗೆ ಹೋಗ್ಬೇಕು.
ಹಾ, ಎಲ್ಲ ತಿರುಪತಿ ವೆಂಕಟರಮಣ ಸ್ವಾಮಿ ಒಂದ್ಸತಿ ಜೈ ಅನ್ರಿ.
ಗೋವಿಂದ ಗೋ ಅಂದ್ರೆ ನಮ್ಮನ್ನ ಓ ಹಂಗಂತ ಆ ತರ ಹುಡುಗರಲ್ಲ ನೀವು, ಒಳ್ಳೆ ಒಳ್ಳೆಯವರು.
ಇಲ್ಲ ಇಲ್ಲ ಇಲ್ಲ, ರೆಡಿ ಮಾಡ್ತಾ ಇದ್ದೆ, ರೆಡಿ ಮಾಡ್ತಾ ಇದ್ದೆ. ರೆಡಿ ಆಗಿದ್ಯಾ?
ವೆಂಕಟೇಶಣ್ಣ
ಹಾ,
ಬೇಗ ಮಾಡೋಣ, ಹೋಗ್ಬೇಕು. ಕೂಲಿ ಊಟ ಕೊಡ್ಬೇಕಲ್ಲಿ.
ಇರೋಣ ಇರೋಣ ಇರೋಣ. ನಿಮ್ದು ಯಾವತ್ತು ಇದ್ದಿದ್ದೆ. ಅಯ್ಯೋ, ನನಗೆ ಗೊತ್ತಿಲ್ಲ.
ಆ
ಬಿಸಿ ಬಿಸಿ ನಾವು
ಬೇಗ ಮಾಡೋಣ. ಆಯ್ತು
ಇನ್ನೊಬ್ರನ್ನ ಇಟ್ಕೋಬೇಕಣ್ಣ ನೀವು.
ಆಯ್ತು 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 ಆಯ್ತು.
ಅಣ್ಣ. ನಾನು ಫುಲ್ ಫೇಸ್ ವಾಶ್ ಮಾಡೋಣ ಹಂಗೆ, ಫುಲ್ ಚೆನ್ನಾಗಿ ಮಾಡ್ಬೇಡ, ಫೇಸ್ ವಾಶ್ ಮಾಡ್ಬೇಡ.
ಅಣ್ಣ ಫಸ್ಟ್ ಕಟಿಂಗ್ ಮಾಡೋಣ ನನ್ಗೆ.
ಹಾ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಫಸ್ಟ್ ಯಾರು ಬಂದಿದ್ದು?
ನಾನೇ ಕರಿಯಣ್ಣ.
ಏ ನಾನ
ಕರಿಸ್ವಾಮಿ,
ಸ್ವಾಮಿ, ನಾನ್ ಬಂದಿರೋ ತಗೊಳ್ಳಿ ಸ್ವಾಮಿ.
ಕರಿಸ್ವಾಮಿ.
ನಮಗ್ ಮಾಡೋಣ
ಹಾ, ಇರೋಣ. ನೀನ್ ಒಳ್ಳೆ ಗೊಬ್ಬರ ಹಾಕಲ್ಲ ನೀನು.
ಅಣ್ಣ, ನನ್ ಟೈಮ್ ಇಲ್ಲ, ನಂಗೆ ಬೇಗ ಮಾಡೋಣ. ಚಿಕ್ಕ ಮಕ್ಕಳು ಆದ್ರದಂದ್ರೆ ಇದಾರೆ ಅಣ್ಣ, ನಾನು ಬಿಸ್ಕೆಟ್ ಕೊಡ್ಸಲ್ಲ ಅಣ್ಣ. ಮತ್ತೆ ಬೇಗ ಬೇಗ ಮಾಡಿ ಅಣ್ಣ.
ಮಾಡರ್ನ್ ಮಾಡರ್ನ್
ಏನಾಯ್ತು ಹಂಗ ನೋಡ್ತಾ ಇದ್ಯಾ? ಅವ್ರನ್ನ ಒಂದ್ಸಲ
ಮಾಡರ್ನ್ ಕತ್ತಿ, ಮಾಡರ್ನ್ ಕತ್ತಿ ಕರಿಯೋದು. ಏ ಕುರಿಸ್ವಾಮಿ, ಕುತ್ಕ ಕುತ್ಕ, ಏನಾಗಲ್ಲ. ಡ್ರೈವರ್ ಸ್ವಾಮಿ
ಮರಿ ಸ್ವಾಮಿ ಅಂತ ಪಕ್ಕ ಗೊತ್ತಾಯ್ತು ನನ್ಗೆ.
ಮೊದಲು ಯಾರಿಗಪ್ಪ, ಯಾರು ಬಂದಿದ್ದು ಮೊದಲು? ನೀನೇ.
ನಾ ನಾನ್
ಆಯ್ತು,
ಅದ್ಯಾವ ಸ್ವಾಮಿ ಹಂಗೈತೆ ಅದು ಅಷ್ಟುದ್ದ ಸ್ವಾಮಿ. ವೆಂಕಟೇಶಣ್ಣ, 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 ವೆಂಕಟೇಶಣ್ಣ.
ಅಣ್ಣ ನನಗೆ ಬೇಡ ಅಣ್ಣ, ಅವ್ರು ಫಸ್ಟ್ ಇವ್ರು ಮಾಡಿ ಅಣ್ಣ, ಟಮಾಟೋದವ್ರು ಮಾಡಿ ಅಣ್ಣ. ಈರಣ್ಣ ನಾನಂತ ಈರಣ್ಣೇ ಮಾಡಿ.
ಏನಾಗಲ್ಲ, ಏನ್ ಏನಾಗಲ್ಲ, ಏನಾಗಲ್ಲ. ಹಾ ಹಾ, ಎಲ್ಲಿ ಸ್ವಾಮಿ?
ಅಣ್ಣ, ಅವ್ರಿಗೆ ಮಾಡ್ಬಿಡೋಣ, ನಮ್ಗ್ ಬೇಡ.
ಯಾಕೆ?
ಯಾ ನಿಮ್ದು ಯಾವ್ದೋ ಬಾಂಬೆ ಕತ್ತಿ ಆಗಿದೆ ಅಣ್ಣ, ಬೇಡಣ.
ಬಾಂಬೆ ಕತ್ತಿ ಅಲ್ಲ, ಪಾವನ ಕತ್ತಿ, ಪಾವನ ಕತ್ತಿ, ಪಾವನ ಕತ್ತಿ.
ಅಯ್ಯೋ ಗುರುವೇ, ಆ ಕುರಿ ಕಡಿ ಅಂತಂದು ಆ ಕುರಿ ಅವ್ರದ್ದು ಕುರಿ ಅವ್ರದ್ದು ಇಸ್ಕೊಂಡ್ರಣ್ಣ ನೀವು.
ನಿಮ್ದೆಲ್ಲ ಬೆಳ್
ಅಯ್ಯೋ ಬೇಡ ಸ್ವಾಮಿ, ಅವ್ರಿಗೆ ಮಾಡ್ಬಿಡಿ.
ಅಲ್ಲ, ಅವ್ರಿಗೆ ಕರೆಂಟ್ ಹೋಗುತ್ತೆ ಹೊಲದಲ್ಲಿ, ಅವ್ರಿಗೆ ಮಾಡ್ಬಿಟ್ರಿ ಫಸ್ಟ್. ನಾನ್ ಕುರಿ ಅಲ್ಲಿ ಕಟ್ಟಕ್ ಬಂದಿದ್ದೀನಿ.
ಆ, ನಿಧಾನಕ್ಕೆ ಮಾಡ್ಬೇಡ, ಬೇಡ ಬೇಡ ಬೇಡ.
ಅಯ್ಯೋ ಬೇಡ ಸ್ವಾಮಿ,
ಗುರಪ್ಪರಿಗೆ ಹೇಳ್ತೀನಿ, ಆರಾಮಾಗಿದ್ದಾರೆ ಬರ್ತಾರಂತೆ. ಹಾ, ಆಯ್ತು ಆಯ್ತು.
ಅದು ಬಾಂಬೆ ಕಥೆನ ನಂದೆಲ್ಲನೂ ದುಬೈನಲ್ಲಿ ಮಾರಾಕು.
ನೀನು ಅರ್ಥ ಮಾಡಿದ್ದಲ್ವಾ? ನೀನು ಅರ್ಥ ಮಾಡಿದ್ದಲ್ವಾ? ಈಗ ಪೂಜೆ ಮಾಡ್ತೀನಿ, ಪೂಜೆ ಮಾಡ್ತೀನಿ.
ಅಣ್ಣ ಬೇಡ ಅಣ್ಣ, ಅಣ್ಣ
ಹಾ, ಏ ಏನಾಗಲ್ಲ
ಕೊಡ್ಕೊಂಡ್ರಿ ನಾವಿಬ್ರು ಜಂಪ್
ಅಣ್ಣ ಅಣ್ಣ ಬೇಡ ಅಣ್ಣ ಬೇಡ ಬೇಡ
ಏನಾಗಲ್ಲ ಇರು. ಹಾ, ಇರಿ ಇರಿ. ಈ ಕಡೆ ಇನ್ನು ಸ್ವಲ್ಪ ಐತೆ ಅಂದ್ರೆ. ಹಾ, ಆಯ್ತು ಆಯ್ತು, ಇರ್ಲಿ.
ಅವ್ರು ಮುಗಿಸ್ಬಿಡೋಣ. ಇಲ್ಲ, ಮುಗಿಸ್ಬಿಡೋಣ.
ಏನಾಗಲ್ಲ ಇರು, ಏನಾಗಲ್ಲ ಏನಾಗಲ್ಲ, ಸ್ವಲ್ಪನೇ.
ಅಯ್ಯೋ
ಹಾ, ಓಕೆ, ಮುಗೀತಾ? ಇನ್ನು ಇನ್ನು ಕೆರಿಬೇಕಾ?
ಅಯ್ಯೋ ಬೇಡ ಸ್ವಾಮಿ, ಅವ್ರು ಮುಗಿಸ್ಬಿಡಿ.
ಕೆರಿಬೇಕಿನ್ನ?
ಅಣ್ಣ, ನಿ- ನಿಧಾನ ಮಾಡೋಣ,
ಹಾ ಹಾ,
ನಿಧಾನ ನಿಧಾನಕ್ಕೆ.
ಮಲಗಿದ್ರೆ ಒಂದು ಶೇವಿಂಗ್ ಅಲ್ಲ, ಎರಡು ಶೇವಿಂಗ್ ಮಾಡ್ಕೊಬೋದ. ನಾನ್ ಜಂಪ್
ಇರೋ ನೀನು. ಬಾ ಹಾ,
ಸ್ವಾಮಿ, ಅಲ್ಲಿ ಯಾರು ಇಲ್ಲ. ಯಾಕೆ ಎಲ್ಲಿಗೋದ್ರು?
ಎಲ್ಲೋ ಎಲ್ಲೂ ಹೋಗಿಲ್ಲ.
Disconnected.
ಯಾ
ಹಾ ಹಾ
ಯಾವ್ದೋ ಮಂಜು ಕಟಿಂಗ್ ಶಾಪ್ ಹೋಗ್ತಿದ್ದೆ, ಈ ಮ- ಈ ಅಪ್ಪನ ಜೊತೆ. ಅಣ್ಣ ಅಣ್ಣ ಬೇಡ ಅಣ್ಣ, ಇಲ್ಲ ಬೇಡ ಅಣ್ಣ, ಬೇಡ ಅಣ್ಣ.
ಹಾ, ಏನಾಗಲ್ಲ ಏನಾಗಲ್ಲ, ಆಗೋಯ್ತು. ಇನ್ ಸ್ವಲ್ಪ ಐತೆ, ಇನ್ ಸ್ವಲ್ಪ ಐತೆ, ಇನ್ ಸ್ವಲ್ಪ ಐತೆ, ಇನ್ ಸ್ವಲ್ಪ. ನೀನ್ ಕುರಿ ಕಾಯ್ತಾ ಇದ್ದಾನೆ, ಕುರಿ ಮರಿ ಇದ್ರಲ್ಲೇ ಕಳೆಯೋದು ನೋಡು.
ಹಾ, ಕುರಿ ಕಾಯ್ತೀನಿ. ಏನ್ ಬೇಡ ಅಣ್ಣ, ನನ್ ಕುರಿಗಳು ಕಾಯ್ತಿರ್ತಾವ, ನಾನು ಹೋಗ್ತೀನಿ.
ಹೋದ್ ಸರ್ತಿ ನಾನು ದುಡ್ಡು ಕೊಡ್ತೀನಂತ ಹೇಳಿ ದುಡ್ಡು ಕೊಡ್ದಂಗೆ ಲಾಭ ಹಾಕಿದ್ದಕ್ಕೆ ಈಗ ಇದ್ರಲ್ಲಿ ಮಾಡ್ತಾ ಇದ್ದೀನಿ ಪೂಜೆನ. ಹೆಂಗೆ
ಅಣ್ಣ, ಯಾರ ಹತ್ತು ಸಾವಿರ ಕೊಟ್ಟು ಕುರಿ ತಗೊಂಡ್ ಹೋಗ್ತೀನಿ ಅಂತ ಹೇಳಿದ್ರು, ಅವ್ರಿಗೆ ಕೊಟ್ಬಿಟ್ಟು ನಾನು ಬೇಗ ಬಂದ್ಬಿಡ್ತೀನಿ.
Here.
ಬರ್ತೀಯಾ? ಇರು ಇರು ಇರು, ಇನ್ನೂ ಸ್ವಲ್ಪ ಐತೆ, ಇರು ಇರು, ತೆಗಿ.
ಹಾ, ಬರ್ತೀನಿ. ಅಲ್ಲ, ನಾನು ಹತ್ತು ಸಾವಿರ ಇಸ್ಕೊಂಡು ಬಂದ್ ಹಿಂಗೊಂದ್ ಸಾವಿರ ಕೊಡ್ತೀನಿ ಅಣ್ಣ.
ಹಾ ಹಾ, ನೀನ್ ನೀನ್ ಬರಲ್ಲ ನನಗೆ ಗೊತ್ತು.
ಇಲ್ಲ, ಬರ್ತೀನಿ ನಾನು.
ಹೋದ್ ಹೋದ್ ಸತಿನೇ ಹೇಳಿ ಬಂದಿದ್ಯಾ ನನಗೆ, ಏನಂತ?
ಇಲ್ಲ ಅಣ್ಣ, ಈಗ ಎರಡು ಸಾವಿರ ಕೊಡ್ತೀನಿ, ಪ್ಲೀಸ್ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ವಿಶೇಷವಾಗಿ ಮಾಡ್ತೀನಿ ಮಲಕ.
ಅವರಿಬ್ರು ಓಡೋಗಿದ್ದಾರೆ, ನಾನೇನ್ ಮಾಡೋಣ ಅಣ್ಣ?
ಸರಿ, ನೀನ್ ಒಬ್ನೇ ಸಿಕ್ಕಿರೋ ತಗೋ ತಗೋ ತಗೋ.
ಓ.
ಹಾ, ನೀನ್ ಅಡ್ಡಾಡ ಮಲಗಿದ್ರಲ್ಲಿ ಇದ್ರಲ್ಲಿ ಮಲಗ, ಹಿಂಗೆ ಮಲಗಿ ಹೇಳ್ತೀನಿ ನೀಟಾಗಿ.
ಯಾಕೆ?
ಹಾ, ಏ ಹೋಗುತ್ತಲ್ಲಪ್ಪ. ನಿಮ್ಗೆ ಯಾರಿಗಾದ್ರೂ ಬೆನ್ನು ಐತಾ? ಗಡ್ಡ ಯಾರಿಗಿಲ್ವಲ್ಲ? ಏ ನಮ್ ದೋಣಿಗೆ ನಿಮ್ಗೆ ಕೊಟ್ರೆ ನಿಮ್ಮ ಏ ಗಡ್ಡ ನೀನ್ ಹೋಗಲೇ, ಗೊಬ್ಬರ ಹಾಕೊಂಡ್ ಬರೋಕು. ಒಂದ್ ಸ್ವಲ್ಪ ಗೊಬ್ಬರ ಹಾಕೊಂಡ್ ಬರ್ತೀಯಾ? ಗಡ್ಡ ಬೆಳೀತಾ? ಓಕೆ, ಆಯ್ತಾ? ಬರೀ ಕಲಾವಿದ್ರು ನಮ್ ಸಾರ್ ಕಾಯ್ ಕಾಯ್ಕೊಂಡಿದ್ದಾರೆ ಮ್ಯೂಸಿಕಲ್ ಚೇರು ನಿರ್ಮಾಣ.
Disconnected.
ప్రేమికులంటుంటే అయ్యో పాపం పిచ్చేమో అని అనుకున్నాను. కానీ ఇప్పుడు పగలే వెన్నెల కాస్తుందంటూ ప్రేమికులంటుంటే అయ్యో పాపం మతిపోయిందని అనుకున్నాను. కానీ ఇప్పుడు ప్రేమ కోసం ఏకంగా తాజ్ మహలే కట్టాడు షాజహాన్కి పనిలేదా అనుకున్నాను. ప్రేమ కన్నా లోకంలో గొప్పదేది లేదంటే పువ్వే పెట్టారనుకున్నాను. అరే ఇంతలో ఏదేదో జరిగిందిరో. ఈ ప్రేమలో నే కూడా తడిసానురో. కన్నులు తెరిచే కలగంటామని ప్రేమికులంటుంటే అయ్యో పాపం పిచ్చేమో అని అనుకున్నాను. కానీ ఇప్పుడు పగలే వెన్నెల కాస్తుందంటూ ప్రేమికులంటుంటే అయ్యో పాపం మతిపోయిందని అనుకున్నాను. కానీ ఇప్పుడు ఓ ప్రేయసి ఊహల్లో లైఫ్ అంతా గడిపేస్తూ అరచేతికి స్వర్గం అందిందంటూ తిట్టుకున్నాను. కానీ ఇప్పుడు గ్రీటింగ్ కార్డులకి సెల్ ఫోన్ బిల్లులకి వచ్చే జీతం సరిపోదంటే నవ్వుకున్నాను. కానీ ఇప్పుడు గాలిలోన రాతలు రాస్తే మాయ రోగం అనుకున్నాను. మాటి మాటి తడబడుతుంటే రాత్రి దిక్కా దిగలేదనుకున్నాను. అది ప్రేమని ఈ రోజే తెలిసిందిరో. ఈ ప్రేమలో నే కూడా తడిసానురో. కన్నులు తెరిచే కలగంటామని ప్రేమికులంటుంటే అయ్యో పాపం పిచ్చేమో అని అనుకున్నాను. కానీ ఇప్పుడు ఓ చూపులతో మొదలై గుండెల్లో కొలువై తికమక పెట్టేదొకటుందంటే నమ్మనే లేదు. కానీ ఇప్పుడు నీకోసం పుట్టి నీకోసం పెరిగే హృదయం ఒకటి ఉంటుందంటే ఒప్పుకోలేదు. కానీ ఇప్పుడు ప్రేమ మైకం అని ఒక లోకం ఉంది అంటే లేదన్నాను. ఎంతకాలం ఈ ఆనందం కన్నే ఎందుకు మిస్ అయ్యాను? ఈ రోజులా ఏ రోజు అవ్వలేదురో. ఈ ప్రేమలో నే కూడా తడిసానురో. కన్నులు తెరిచే కలగంటాను ప్రేమికులంటుంటే, అయ్యో పాపం పిచ్చైపోతుంది అనుకున్నాను. కానీ ఇప్పుడు పగలే వెన్నెల కాస్తుందని ప్రేమికులంటుంటే, అయ్యో పాపం మతిపోయిందని అనుకున్నాను. కానీ ఇప్పుడు.
ಯಾವ್ದ್ರಲ್ಲಿ ಬಿಡೋದು?
ಲಡ್ಡು ಅನ್ನೋದು ಐತೆ ಇಪ್ಪತ್ತಾರು.
ಇಪ್ಪತ್ನಾಲ್ಕು.
ಇಪ್ಪತ್ತಾರು ಟ್ವೆಂಟಿ.
ಇಪ್ಪತ್ತಾರು.